ಎಲ್ಲರಿಗೂ ನಮಸ್ಕಾರಗಳು. ಶನಿ ಕೃಪೆಯಿಂದ ಈ 7 ರಾಶಿಯವರ ಮನೆ ಬಾಗಿಲಿಗೆ ಅದೃಷ್ಟ ಒಲಿದು ಬರಲಿದೆ. ಹೌದು, ಶನಿವಾರ 17 ಜನವರಿ ದೇವನಿಗೆ ಅರ್ಪಿತವಾದ ದಿನವಾಗಿದ್ದು ಜ್ಯೋತಿಷ್ಯದಲ್ಲಿ ವಿಶೇಷವಾಗಿದೆ. ಹಾಗಾಗಿ ಈ 7 ರಾಶಿಯವರಿಗೆ ಅದೃಷ್ಟದ ಬಾಗಿಲು ತಟ್ಟಿ ಬರುತ್ತಿದೆ. ಆ 7 ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿರಬಹುದು. ಸಂಪೂರ್ಣ ವಿಡಿಯೋವನ್ನು ತಪ್ಪದೆ ನೋಡಿ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯ 10ನೇ ಮನೆಯಲ್ಲಿ ತ್ರಿಗ್ರಾಹಿ ಯೋಗ ರೂಪುಗೊಳ್ಳುವುದು. ಜೊತೆಗೆ 9ನೇ ಮನೆಯಲ್ಲಿ ಬುಧ ಮತ್ತು ಚಂದ್ರ ಯುತಿಯಾಗಲಿದೆ. ಗ್ರಹಗಳ ಈ ಸ್ಥಾನ ಮೇಷರಾಶಿಯವರಿಗೆ ಮಿಶ್ರ ಫಲಗಳನ್ನು ನೀಡುವುದು. ಹಣ ಆಗಮನಕ್ಕೆ ಅಡೆತಡೆ ಉಂಟಾಗಬಹುದು. ಮಾಡಿದ ಪ್ರತಿಯೊಂದು ಕಾರ್ಯದಲ್ಲೂ ಲಾಭ ನಿರೀಕ್ಷೆ ಮಾಡುವುದು ಕಷ್ಟವಾಗಲಿದೆ. ಹಿಂದೆ ಮಾಡಿದ ಪ್ರಯತ್ನಗಳಿಂದ ಉತ್ತಮ ಫಲ ಸಿಗುವುದಿಲ್ಲ. ಈ ರಾಶಿಯ ಇಂಜಿನಿಯರಿಂಗ್, ರೈಲ್ವೆ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇರುವವರು ಈ ದಿನ ಯಾರನ್ನು ನಂಬಿ ಕೆಲಸ ವಹಿಸುವುದನ್ನು ತಪ್ಪಿಸಿ. ಇನ್ನು ಎರಡನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಜನವರಿ 17ರಂದು ವೃಷಭ ರಾಶಿಯ 4ನೇ ಮನೆಯಲ್ಲಿ ಕೇತು, 9ನೇ ಮನೆಯಲ್ಲಿ ಮಂಗಳ ಅಶುಭ ಫಲಗಳನ್ನು ನೀಡಲಿದೆ. ಹೀಗಾಗಿ ಈ ದಿನ ಪ್ರಯಾಣ ಮಾಡುವಾಗ ಜಾಗರೂಕರಾಗಿರಿ. ಶುಭ ಕಾರ್ಯಗಳಿಗೆ ತೆರಳುವಾಗ ಶುಭ ಸಮಯದಲ್ಲಿದ್ದು ತೆರಳುವುದು ಉತ್ತಮ. ಅಲ್ಲದೆ ಮದುವೆಯಂತಹ ಶುಭ ಕಾರ್ಯಗಳು ಮುಂದೂಡುವುದು ಮಂಗಳಕರ. ಶತ್ರುಗಳ ಪ್ರಭಾವ ಈ ದಿನ ಹೆಚ್ಚಾಗಿರುತ್ತದೆ. ಅವರಾತ್ರಿ ಅಮಾವಾಸ್ಯೆ ಶುರುವಾಗುವ ಸಮಯದಲ್ಲಿ ಈ ರಾಶಿಯ ಉದ್ಯಮಿಗಳು, ವ್ಯಾಪಾರ ವ್ಯವಹಾರ ಮಾಡುವವರು ಜಾಗರೂಕರಾಗಿರಬೇಕು. ಹಣ ನೀಡುವುದು, ತೆಗೆದುಕೊಳ್ಳುವುದು ಅಮಂಗಳಕರ. ಇನ್ನು ಮೂರನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿನ ಮಿಶ್ರವಾಗಿರುತ್ತದೆ. 8ನೇ ಮನೆಯಲ್ಲಿ ಸಂಚಾರ ಮಾಡುವ ಮಂಗಳ ಶುಭ ಫಲಗಳನ್ನು ನೀಡುವುದಿಲ್ಲ. ಹಣ ಆಗಮನಕ್ಕೆ ಕೊಂಚ ಅಡೆತಡೆ ಉಂಟಾಗಬಹುದು. ಉದ್ಯೋಗ ಸ್ಥಳದಲ್ಲಿ ಉದ್ಯೋಗಿಗಳ ಸಹಕಾರ ಇಲ್ಲದೆ ಒತ್ತಡ ಹೆಚ್ಚಾಗಬಹುದು. ಪ್ರತಿಸ್ಪರ್ಧಿಗಳ ಪೈಪೋಟಿ ಹೆಚ್ಚಾಗುವುದರಿಂದ ಕೆಲಸ ಸುಗಮವಾಗಿ ಸಾಗುವುದಿಲ್ಲ. ಹೀಗಾಗಿ ಇಂದು ವಿಶ್ರಾಂತಿ ಮೂಡ್ನಲ್ಲಿ ಸಣ್ಣದೊಂದು ಪ್ರವಾಸ ನಿಮ್ಮ ಮನಸ್ಸನ್ನು ಬದಲಾಯಿಸಬಹುದು. ಇನ್ನು ನಾಲ್ಕನೇದಾಗಿ ಕಟಕ ರಾಶಿ. ಕಟಕ ರಾಶಿಯವರಿಗೆ 2ನೇ ಮನೆಯಲ್ಲಿ ಕೇತು, 6ನೇ ಮನೆಯಲ್ಲಿ ಮಂಗಳ ಸಂಚಾರ ಶುಭವಲ್ಲ. ಇದು ನಿಮ್ಮ ಪ್ರಯತ್ನದಲ್ಲಿ ಸೋಲುಂಟು ಮಾಡಬಹುದು. ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಕ ಗೌರವ, ಬೆಲೆ ಸಿಗುವುದಿರುವುದು ನಿರಾಸೆಯನ್ನುಂಟು ಮಾಡಲಿದೆ. ಆರ್ಥಿಕ ಜೀವನ ನೆಮ್ಮದಿಯಿಂದ ಕೂಡಿರುವುದಿಲ್ಲ. ಉದ್ಯೋಗಿಗಳು ಹಾಗೂ ಕೆಲಸ ಬದಲಾಯಿಸುವ ಪ್ರಯತ್ನಿಸುವವರ ಕೊಂಚ ಸಮಯ ಕಾಯಬೇಕಾಗುತ್ತದೆ. ಈ ರಾಶಿಯ ಶೈಕ್ಷಣಿಕ, ವೈದ್ಯಕೀಯ ಹೀಗೆ ಸರ್ಕಾರಿ ಕೆಲಸದಲ್ಲಿ ಇರುವವರು ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರುವುದು ಉತ್ತಮ. ಇನ್ನು ಸಿಂಹರಾಶಿಯವರಿಗೆ ಈ ದಿನ ಹೇಗಿದೆಯಪ್ಪ ಅಂದರೆ 17ರಂದು ಕೆಲಸದಿಂದ ವಿಶ್ರಾಂತಿ ಪಡೆಯಲು ಅವಕಾಶ ಸಿಗಲಿದೆ. ಈ ದಿನ ಸಹೋದ್ಯೋಗಿಗಳೊಂದಿಗೆ ಸಣ್ಣ ಪ್ರವಾಸ ಕೈಗೊಳ್ಳುವಿರಿ. ಇದು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುವುದು. ಹಿಂದೆ ಮಾಡಿದ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೀವು ಪಡೆಯುವಿರಿ. ಈ ದಿನ ಗೌರ್ಮೆಂಟ್ಸ್, ಕೃಷಿ, ಕೈಗಾರಿಕಾ, ಹೈನುಗಾರಿಕಾ, ಹೋಟೆಲ್, ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡುವವರಿಗೆ ಇದು ಲಾಭದಾಯಕ ಸಮಯ. ಇನ್ನು ಕನ್ಯಾ ರಾಶಿಯವರಿಗೆ ಅದೃಷ್ಟದಲ್ಲಿ ಕುಲಾಯಿಸುವುದು ಈ ದಿನ. ಈ ದಿನ ನೀವು ಕೈಗೊಂಡ ಕಾರ್ಯಗಳು ದುಪ್ಪಟ್ಟು ಲಾಭ ತರುತ್ತದೆ. ಉದ್ಯೋಗದ ಸ್ಥಳದಲ್ಲಿ ನಿಮ್ಮ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗುವುದು. ಹಿಂದೆ ಮಾಡಿದ ಸಾಲಗಳು ನೀವು ತೀರಿಸುವ ಸ್ವಂತ ಹುದ್ದೆ ಶುರು ಮಾಡಲು ಸಾಧ್ಯವಾಗಲಿದೆ. ಈ ರಾಶಿಯ ನಿರುದ್ಯೋಗಿಗಳಿಗೆ ಉದ್ಯೋಗ ಭಾಗ್ಯ ಸಿಗುವುದು. ಅಂದುಕೊಂಡ ಕಾರ್ಯಗಳು ಸುಗಮವಾಗಿ ಪೂರ್ಣಗೊಳ್ಳುತ್ತದೆ. ಇನ್ನು ತುಲಾರಾಶಿಯವರಿಗೆ 17ರಂದು ಶುಭ ಸುದ್ದಿಗಳು ತರುವುದು. ಉದ್ಯೋಗದಲ್ಲಿ ಪ್ರಗತಿ, ಆರ್ಥಿಕ ಯಶಸ್ಸಿನ ಅವಕಾಶ ಸಿಗಲಿದೆ. ಕಚೇರಿಯಲ್ಲಿ ನಿಮ್ಮ ಜವಾಬ್ದಾರಿಗಳು ಹೆಚ್ಚಾಗಲಿದೆ. ನಿಮ್ಮ ಕೆಲಸವನ್ನು ಇತರರಿಗೆ ವಹಿಸುವ ಮುನ್ನ ಜಾಗರೂಕರಾಗಿರಿ, ಇಲ್ಲದಿದ್ದರೆ ಕೆಲಸ ಕೊಡುವ ಸಾಧ್ಯತೆ ಇದೆ. ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಸರ್ಕಾರಿ ಕೆಲಸಗಳಲ್ಲಿ ಲಾಭ ದೊರೆಯುವುದು ಸಂಭವವಿದೆ. ಹೂಡಿಕೆ ವ್ಯಾಪಾರದಲ್ಲಿ ಲಾಭದಾಯಕ ಹೂಡಿಕೆಗೆ ಇಂದು ಸೂಕ್ತ ದಿನ. ಷೇರು ಮಾರುಕಟ್ಟೆಯಲ್ಲಿ ಧನಾತ್ಮಕ ಚಲನೆ ಇರಲಿದೆ. ಕೆಲಸದ ಒತ್ತಡದಿಂದ ದಣಿವಾಗಬಹುದು. ತಾಳ್ಮೆಯಿಂದ ಕೆಲಸ ನಿರ್ವಹಿಸಿ. ಸಹೋದ್ಯೋಗಿಗಳ ಸಂಪೂರ್ಣ ಸಹಕಾರ ಸಿಗಲಿದೆ. ಈ ದಿನ ಶ್ರಮಿಕರಿಗೆ ಲಾಭವಾಗಿರುತ್ತದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಜನವರಿ 17ರಂದು ಮಂಗಳಕರ ಸಮಯ. ಈ ದಿನ ಹಣದ ಹರಿವು ಉತ್ತಮವಾಗಿದ್ದರೂ ಖರ್ಚುಗಳು ಅಧಿಕವಾಗಬಹುದು. ಹಳೆಯ ಹೂಡಿಕೆಗಳಿಂದ ಅನಿರೀಕ್ಷಿತ ಲಾಭ ಸಿಗುವ ಸಾಧ್ಯತೆ ಇದೆ. ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಹೂಡಿಕೆ ಮಾಡಲು ಯೋಚಿಸಬಹುದು. ಹೊಸ ಉದ್ಯೋಗದ ಬಗ್ಗೆ ಶುಭ ಸುದ್ದಿ ಕೇಳುವಿರಿ. ಹಣಕಾಸಿನ ವಿಚಾರದಲ್ಲಿ ಪಾರದರ್ಶಕತೆ ಕಾಪಾಡಿಕೊಳ್ಳಲು ಆದಾಯದ ಹೊಸ ಮೂಲಗಳು ಸೃಷ್ಟಿಯಾಗಲಿವೆ. ಜಂಟಿ ಹೂಡಿಕೆಗಳಲ್ಲಿ ಲಾಭವಿದೆ, ಆದರೆ ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸಿ. ಈ ರಾಶಿ ಫ್ಯಾಷನ್ ಡಿಸೈನಿಂಗ್, ಚಲನಚಿತ್ರೋದ್ಯಮ, ಮಾಧ್ಯಮ, ಬಡ್ತಿ ವ್ಯವಹಾರ ಮಾಡುವವರಿಗೆ ಧನಾಗಮನವಾಗುವುದು.
ಇನ್ನು ಧನುರಾಶಿಯವರಿಗೆ ಈ ದಿನ ಹೇಗಿದೆಯಪ್ಪ ಅಂತ ನೋಡಿದರೆ ಸ್ವಲ್ಪ ನಿರಾಸಕ್ತಿ ಕಾಡಬಹುದು. ಕೆಲಸದಲ್ಲಿ ಸ್ಥಳದಲ್ಲಿ ಶಿಸ್ತು ಬಹಳ ಮುಖ್ಯ. ಹಳೆಯ ಬಾಕಿ ಹಣ ವಸೂಲಿ ಮಾಡಲು ಕಷ್ಟಪಡಬೇಕಾಗಬಹುದು. ಅನಗತ್ಯ ಗೃಹ ಬಳಕೆ ವಸ್ತುಗಳಿಗೆ ಹಣ ವ್ಯಯಿಸಬೇಡಿ. ಇಂದು ಹೊಸ ಹೂಡಿಕೆಗಳನ್ನು ತಪ್ಪಿಸುವುದು ಒಳಿತು. ಮಾರುಕಟ್ಟೆ ಸ್ಥಗಿತ ಅಧ್ಯಯನ ಮಾಡಿ. ನಿಮ್ಮ ಸೃಜನಾತ್ಮಕ ಕೆಲಸಗಳಿಗೆ ಮೆಚ್ಚುಗೆ ಸಿಗಲಿದೆ. ವ್ಯಾಪಾರಸ್ಥರಿಗೆ ಹಠಾತ್ ಲಾಭದಾಯಕ ಪ್ರವಾಸಗಳು ಎದುರಾಗಬಹುದು. ಆರ್ಥಿಕ ಸ್ಥಿತಿ ಸುಧಾರಿಸಲಿದೆ. ನೀವು ಬಹಳ ದಿನಗಳಿಂದ ಬಯಸುತ್ತಿದ್ದ ವಸ್ತುವನ್ನು ಖರೀದಿಸುವ ಭಾಗ್ಯವು ಇಂದು ಸಿಗುವುದು. ಈ ರಾಶಿಯ ವೈದ್ಯಕೀಯ, ರಾಜಕೀಯ, ಸಂಘಟನೆಯಲ್ಲಿ ಇರುವವರಿಗೆ ಅನಿರೀಕ್ಷಿತ ಲಾಭವಿದೆ. ಇನ್ನು ಮಕರ ರಾಶಿಯವರಿಗೆ ಈ ದಿನ ತುಂಬಾ ದೀರ್ಘಕಾಲದ ಹೂಡಿಕೆಗಳಿಗೆ ಇದು ಕೈ ತಪ್ಪಬಹುದು. ಚಿನ್ನ ಅಥವಾ ಬೆಳ್ಳಿಯ ಮೇಲೆ ಹೂಡಿಕೆ ಮಾಡುವುದು ಶುಭವಲ್ಲ. ವೃತ್ತಿ ಜೀವನದಲ್ಲಿ ಉತ್ತಮ ಅವಕಾಶಗಳು ದೊರೆಯಲಿವೆ. ಹೋಟೆಲ್ ಮತ್ತು ಆಹಾರೋದ್ಯಮದಲ್ಲಿ ಇರುವವರಿಗೆ ಹೆಚ್ಚಿನ ಲಾಭವಿದೆ. ಆದರೆ ಹೆಚ್ಚು ಹಣ ಖರ್ಚಾಗುವ ಸಾಧ್ಯತೆ ಇದೆ. ಸಾಲದ ಸುಳಿಯಿಂದ ಮುಕ್ತಿ ಪಡೆಯುವ ಹಾದಿ ಸುಗಮವಾಗಲಿದೆ. ಆಸ್ತಿ ಮಾರಾಟದಿಂದ ಉತ್ತಮ ಬೆಲೆ ಸಿಗುವ ಸಾಧ್ಯತೆ ಇದೆ. ಈ ರಾಶಿಯ ರೈತರು, ಸಣ್ಣ ಪುಟ್ಟ ವ್ಯಾಪಾರ ಮಾಡುವ ಶ್ರಮಿಕರ ಮಂಗಳಕರ ಸಮಯ. ಇನ್ನು ಕುಂಭ ರಾಶಿಯವರಿಗೆ ಖಾಸಗಿ ವಲಯದಲ್ಲಿ ನೌಕರರಿಗೆ ಬಹಳ ಹೆಚ್ಚಳ ಅಥವಾ ಬೋನಸ್ ಸಿಗುವ ಸಾಧ್ಯತೆ ಇದೆ. ವೃತ್ತಿ ಜೀವನದಲ್ಲಿ ಶಾಂತಿ ನೆಲೆಸುವುದು. ಗ್ರಹಗಳ ಲಾಭದಾಯಕ ಸ್ಥಾನದಿಂದಾಗಿ ಹಣ ಸಂಪಾದಿಸಲು ಹಲವಾರು ಅವಕಾಶಗಳು ಸಿಗುತ್ತವೆ. ಹಳೆಯ ಸಾಲ ವಸೂಲಿಯಾಗಲಿದೆ. ಷೇರು ಮಾರುಕಟ್ಟೆಯಲ್ಲಿ ಲಾಭದಾಯಕ ದಿನ. ನವೀನ ಯೋಜನೆಗಳಿಗೆ ಹೂಡಿಕೆ ಮಾಡಲು ಮುಂದಾಗಿ ಕೆಲಸದ ಸ್ಥಳದಲ್ಲಿ ನಿಮ್ಮ ಚತುರತೆ ಪ್ರದರ್ಶಿಸಲು ಅವಕಾಶ ಸಿಗಲಿದೆ. ವ್ಯವಹಾರದಲ್ಲಿ ಭಿನ್ನಾಭಿಪ್ರಾಯ ಬರದಂತೆ ನೋಡಿಕೊಳ್ಳಿ. ಈ ದಿನ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗಲಿದೆ. ವ್ಯಾಪಾರದಲ್ಲಿ ಮಂದಗತಿ ದೂರವಾಗಿ ಆರ್ಥಿಕ ವೇಗ ದೊರೆಯಲಿದೆ. ವಾಹನ ಖರೀದಿಗೆ ಇಂದು ಶುಭ ದಿನವಾಗಿದೆ. ಇನ್ನು ಮೀನರಾಶಿಯವರಿಗೆ ಈ ದಿನ ಹೇಗಿದೆಯಪ್ಪ ಅಂತ ನೋಡಿದರೆ ಕಠಿಣ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲಿದೆ. ನಿಮ್ಮ ಕಾರ್ಯಕ್ಷಮತೆಯಿಂದ ಮೇಲಧಿಕಾರಿಗಳ ಮೆಚ್ಚುಗೆಗೆ ಪಾತ್ರರಾಗುವಿರಿ. ಹಣದ ಹರಿವು ಸ್ಥಿರವಾಗಿರುತ್ತದೆ. ಆದರೆ ಉಳಿತಾಯದ ಕಡೆ ಹೆಚ್ಚಿನ ಗಮನ ಹರಿಸುವುದು ಅಗತ್ಯ. ಯೋಜನೆಗಳಲ್ಲಿ ಹೂಡಿಕೆ ಮಾಡುವುದು ಭವಿಷ್ಯದ ದೃಷ್ಟಿಯಿಂದ ಒಳ್ಳೆಯದೇ. ತ್ರಿಗ್ರಹಿ ಯೋಗವು ನಿಮ್ಮದೇ ಶಾಂತಿಯಲ್ಲಿರುವುದರಿಂದ ನಾಯಕತ್ವ ವಹಿಸಿಕೊಳ್ಳುವ ಅವಕಾಶ ಸಿಗಲಿದೆ. ಕಾರ್ಯತಂತ್ರದ ಯೋಜನೆಗಳು ಯಶಸ್ವಿಯಾಗುತ್ತದೆ. ಈ ದಿನ ಖರ್ಚುಗಳನ್ನು ನಿಯಂತ್ರಿಸುವುದು ಬಹಳ ಮುಖ್ಯ. ಅನಗತ್ಯ ಖರ್ಚುಗಳು ನಿಮ್ಮ ಆರ್ಥಿಕ ಸ್ಥಿತಿ ಕೆಡಿಸಬಹುದು. ಹೀಗೆ ದಿನನಿತ್ಯದ ರಾಶಿ ಭವಿಷ್ಯಕ್ಕಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ಎಲ್ಲರಿಗೂ ಶುಭವಾಗಲಿ.